ಹಾಯ್, ಹಲೋ, ನಮಸ್ಕಾರ. ಹೊಸ ವಿಡಿಯೋಗೆ welcome. ಇವತ್ತಿನ ವ್ಲಾಗ್ ಎಂತ ಅಂದರೆ ನಮ್ಮೂರು ಕಂಬಳ. ಬನ್ನಿ, ಕಂಬಳ ಹೆಂಗಿತ್ತ ಕಣ್ಕಪ್ಪ, ನಿಮಗೂ ಕಂಬಳ ತೋರಿಸ್ತೆ.
A few moments later.
Kambala ಕಾಮಕ್ಕೆ ಕೋಟದಿಂದ ಹರ್ಷ ಬಂದಿದ್ದ, ಹಾಗೆ ನಮ್ಮ ಜೊತೆ ಆದಿನೂ ಇದ್ದ. ಎಲ್ಲ ಒಂದು ಹಾಯ್ ಮಾಡ್ಯಾ, ಹಾಯ್ ಮಾಡ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಓಕೆ, ಒಳಗಪ್ಪ ಕಂಬ, ಬನ್ನಿ.
ಎಂಟ್ರೆನ್ಸ್ಗೆ ಪೊಟ್ಯಾಟೊ ಟ್ವಿಸ್ಟರ್ ಅಂಗಡಿ ಇತ್ತು. ಹಾಗೆ ಒಳಗೆ ಹೊಯ್ಕಾಂಬ ಸೀದಾ ನಾವೀಗ ಗೆದ್ದಿ ಹತ್ರ ಅಪ್ಪ. ಎಂತೆಲ್ಲ ಇತ್ತು, ಹೆಂಗ್ ಮಾಡಿದ ಕಣ್ಕಪ್ಪ ಬನ್ನಿ.
ಇದು ಆಕ್ಚುಲಿ ಚೆನ್ನಾಗಿರೋದು.
ಹೋರಿನೆಲ್ಲ ಗೆದ್ದಿ ಗಿಡಸು ಶುರು ಆಯ್ತು ಕಣಿ. ಒಂದೊಂದೇ ಹೋರಿನ ತಗಬತ್ತಿದ್ರು ಕಣಿ.
A few moments later.
ಕಾಣಿ, ಹೋರಿ ಬಿಟ್ಟಾಯ್ತು, ಆ ಕಡೆ ಕಿಳ್ದಾಯ್ತು, ಓಟ ಅಂದೆ ಈಗ ಕಾಣಿ. ಎಷ್ಟು ಒಳ್ಳೆ ಸ್ಪೀಡ್ ಓಡ್ತಿತ್ತು ಕಾಣಿ. ಹಾಗೆ ಒಂದ್ ರೌಂಡ್ ಎಂತೆಲ್ಲ ಅಂಗಡಿ ಬಂತ ಕಾಂಬ ನಡಿ ಒಂದ್ ರೌಂಡ್ ಹಾಕ್ತಿ ಪತಿಗೆ ನಮ್ ಲಾಗರ್ ಅಕ್ಕ ಸಿಕ್ರ. ಅಕೌಂಟ್ ಎಂತಂದ್ರೆ ಶಶಿ ಕುಂದಾಪುರ ಅನ್ಕೊಂಡಿತ್ತು. ಅವರು ಲಾಗ್ ಮಾಡ್ತಿದ್ರ. ಹಂಗೆ ಒಂದ್ ಮಾತಾಡ್ಕೊಂಡು ಅಲ್ಲಿಂದ ಮುಂದೋಯ್ತ.
ನಮ್ಮ ಜೊತೆ ರವಿಕಿರಣ್ ವ್ಲಾಗರ್ ಇದ್ರ. ನಮ್ಮ ಮೈನ್ ಬೆಂಗಳೂರಿಂದ ಬಂದಿರ ವಿಘ್ನೇಶ್ ಬ್ರೋ, ಹೇಳ್ತೀರಾ?
ಅಂತ ಇಲ್ಲ, ನಮ್ಮ ಹುಡುಗ ಒಳ್ಳೆ ಲಾಗ್ ಮಾಡೋದು ಶುರು ಮಾಡಿದ. ಒಳ್ಳೆ ಮಾಡಿ ಸಪೋರ್ಟ್ ಮಾಡಿ.
Congratulation brother.
ಮತ್ತೆ ಗಂಡು ಮಕ್ಳು ಮಾತ್ರ ಸಪೋರ್ಟ್ ಮಾಡಿ, ಹೆಣ್ಮಕ್ಳೆಲ್ಲ ಮಾಡಬೇಡಿ.
ಹಾಗೆ ಟ್ವಿಸ್ಟರ್ನ ಟೇಸ್ಟ್ ಮಾಡ್ಕೊಂಡು ಸೀದಾ ಮುಂದೆ ಬನ್ನಿ.
ಓಕೆ ಫ್ರೆಂಡ್ಸ್, ಇಷ್ಟ ಹೇಳ್ತೆ. ನೆಕ್ಸ್ಟ್ ವ್ಲಾಗ ಸಿಗ್ತೆ. ಅಲ್ಲಿವರೆಗೂ ನೆಕ್ಸ್ಟ್ ವ್ಲಾಗಿಗೆ ವೆಯ್ಟ್ ಮಾಡಿ ಅಂತ ಹೇಳ್ತಾ, ಫಾಲೋ ಮತ್ತು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Okay friends, bye.